ಗೋವು ಅಂತ ಹೇಳಿದ್ರೆ ಹಿಂದೂ, ಗೋವು ಅಂತ ಹೇಳಿದ್ರೆ ಭಾರತ. ಬೇಕು ಅಂತ ಅದನ್ನು ಕಡಿಬೇಕು ಅಂತ ಇವತ್ತು ಕಡಿಯಲಾಗತ್ತೆ ಒಂದ್ಸಲ. ಯಾಕಂದ್ರೆ ಮಾಂಸಕ್ಕೆ ಗೋವೇ ಬೇಕು ಅಂತೇನಿಲ್ಲ, ಮಾಂಸಕ್ಕೆ ಇನ್ನೂ ಅನೇಕ ಪ್ರಾಣಿಗಳಿದಾವ ಒಂದ್ಸಲ. ಯಾವ್ದು ಮನುಷ್ಯನ ಬದುಕಿನಲ್ಲಿ ಕೃತಜ್ಞತೆಯ ಭಾವವನ್ನು ನಿರ್ಮಾಣ ಮಾಡಿಲ್ವೋ ಅಂತ ಇನ್ನೂ ಅನೇಕ ಸಂಗತಿಗಳು ಮಾಂಸಕ್ಕೆ ಅದೇ ಜನಗಳು ಉಪಯೋಗಿಸ್ತಾರೆ ಒಂದ್ಸಲ. ಆದ್ರೆ ಬೇಕು ಅಂತ ಗೋವನ್ನು ಹತ್ಯೆ ಮಾಡ್ತಾರೆ. ಯಾಕಂದ್ರೆ ಗೋವು ಅನ್ನೋದು ಭಾರತ, ಗೋವು ಅನ್ನೋದು ಹಿಂದೂ. ಅದಕ್ಕೆ ಗೋವು ಅನ್ನೋದು ಪ್ರಾಣಿ ಅಲ್ಲ. ಆಪರೇಷನ್ ಸಿಂಧೂರ್ನಲ್ಲಿ ಇಪ್ಪತ್ತೇಳು ಜನ ಏನ್ ಸತ್ರು, ಸಾಯಿಸ್ಲಾಯ್ತು, ಹತ್ಯೆ ಮಾಡ್ಲಾಯ್ತು. ಅವ್ರನ್ನ ಹತ್ಯೆ ಮಾಡಿದ್ ಒಂದೇ ಒಂದು ಕಾರಣಕ್ಕೆ, ಅವ್ರು ಹಿಂದೂ ಮತ್ತು ಭಾರತೀಯ ಅನ್ನೋ ಕಾರಣಕ್ಕೋಸ್ಕರ. ಹುಡುಕಿ ಹುಡುಕಿ ಹೆಸರು ಕೇಳಿದ್ರು. ಹೆಸರಿನಲ್ಲಿ ಸಂಶಯ ಬಂದ್ರೆ ಕಲಿಮಾದ ಪಠಣ ಮಾಡಿ ಅಂತ ಹೇಳಿದ್ರು. ಕಲಿಮಾ ಪಟ್ಟಣದಲ್ಲೂ ಅಕಸ್ಮಾತ್ ಮೋಸ ಮಾಡ್ತಾರೆ ಅಂತ ಅಂಗಗಳನ್ನ ಪರೀಕ್ಷೆ ಮಾಡಿ ಅವ್ರನ್ನ ಕೊಲ್ಲಾಯ್ತು. Why they were Hindus? ಅವ್ರು ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಹತ್ಯೆ ಆಯ್ತು. ಹಾಗೆ ಗೋವು ಹತ್ಯೆ ಆಗೋದು ಮಾಂಸ ಅಂತಲ್ಲ. ಹಾಗಾದ್ರೆ ಗೋ ಅನ್ನೋ ಸಂಹಾರ ಯಾಕೆ ನಡೆಯುತ್ತೆ? ನೀವು ಇಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಹಿಂದೂಗಳು, ಬೈ ಬರ್ತ್, ಬೈ ಪ್ರಾಕ್ಟೀಸ್ ಹಿಂದೂಗಳು ಅಥವಾ ಬೈ ಫೈತ್ ಹಿಂದೂಗಳಾಗಿರ್ತಕ್ಕಂಥವ್ರು, ನೀವು ಅದನ್ನ ಆರಾಧಿಸ್ತೀರಿ ಅಂತಲೇ ಇವತ್ತು ಹತ್ಯೆ ನಡೆಯುತ್ತೆ.